ಯಾವ ರೀತಿ ವಿಶ್ಲೇಷಣೆ ಮಾಡ್ತಾ ಇದ್ರೆ ಡಿಸೆಂಬರ್ ನಲ್ಲೇ ಹೇಳಿ ಬರ್ತಾ ಇದೆಯಾ ಹೇಗೆ ಡಿಸೆಂಬರ್ ಬರುತ್ತೆ ಪದೇ ಪದೇ ಅದು ಒಂದ್ ರೀತಿ ಯುದ್ಧಕ್ಕೆ ರೆಡಿ ಆಗ್ತಾ ಇದ್ದೀವಿ ಇದೀವಿ ಅನ್ನೋದು ಟೀಸರ್ ಬಿಟ್ಟಿರೋದು ಯಾವಾಗಲೂ ಟೀಸರ್ ಬಿಟ್ಟಿದ್ದೆ ಡಬ್ಬಿಂಗ್ ಐ ತಿಂಕ್ ನೀವು ಒಂದು ವರ್ಷದಿಂದ ಟೀಸರ್ ಬಿಟ್ಟಿದ್ದೀವಿ ಯುದ್ಧ ಶುರು ಮಾಡೋಣ ಒನ್ ಇಯರ್ ಇಂದೇನೆ ಒನ್ ಇಯರ್ ಮಾಡಿದೀವಿ ಸೊ ದಿಸ್ ಕಂಟಿನ್ಯೂ ಯುದ್ಧ ಪ್ರತಿಯೊಂದು ಇದರಲ್ಲೂ ಮಾಡ್ತಿದ್ದೀವಿ ಅದು ಜನ ಬಂದು ನಿಂತ ನೋಡ್ಬೇಕು ಅದಕ್ಕೆ ಯುದ್ಧ ಮಾಡಕ್ ಸ್ಟಾರ್ಟ್ ಮಾಡಿದ್ದೀನಿ ನಾವು ಕ್ಯಾಪ್ಸನ್ ಹಾಕ್ಬಿಟ್ಟಿದ್ದೀನಿ ವಾರ್ ಬಿಗಿನ್ಸ್ ಸ್ಟಾರ್ಟಿಂಗ್ ಇಂದ ಅದೇ ಇದರಲ್ಲಿ ಹೋಗಿದೆ ಸೊ ಡಿಸೆಂಬರ್ ಬರ್ತೀವಿ ಧ್ರುವಾ ಸರ್ ನಿಮ್ಮ ವಿಶ್ಲೇಷಣೆ ಯುದ್ಧ ರೆಡಿ ಆಗಿದೆಯೋ ಅನ್ನೋ ವಿಚಾರಕ್ಕೆ ಫೀಲ್ಡ್ ಗೆ ಮೇಲೆ ಯುದ್ಧ ಮಾಡಲೇಬೇಕು ಅಲ್ವಾ ಸತ್ರ ವೀರ ಮರಣ ಕೇಂದ್ರ ಸಿಂಹಾಸನ ಯುದ್ಧ ಶುರು ಮಾಡೋಣ ಹದಿನೇಳು ಕೋಟಿ ಸರ್ ಇಷ್ಟು ದೊಡ್ಡ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ಇಷ್ಟು ದೊಡ್ಡ ಮೊತ್ತಕ್ಕೆ ಆಣಿರೋ ಸೇಲ್ ಆಗಿರೋ ಬಗ್ಗೆ ಎಷ್ಟು ವಿಶೇಷವಾಗಿರುತ್ತೆ ಹೇಗೆ ಅಷ್ಟು ದೊಡ್ಡ ಮೊತ್ತ ಕೊಡುವಂತಹ ಸಾಧ್ಯತೆಗಳು ಹೇಗಾಯ್ತು ಮೊದ್ಲೇದಾಗಿ ಬಂದಾಗ ನೀವು ಸಾಂಗ್ಸ್ ಬ್ಯೂಸಿಗೆ ಬಂದಾಗ ಹಿಂದೆ ಐ ತಿಂಕ್ ಆನಂದದವರು ಮತ್ತೆ ಶಾಮಣ ಇದಾರೆ ನಮ್ಮ ಸಿನಿಮಾ ಏನಾದ್ರು ಯಾವುದದು ಅಡ್ಡ ಆಗಲಿ ಆ್ಯಂಡ್ ವಿಲನ್ ಆಗಲಿ ಎಲ್ಲ ಅವರ ತುಂಬ ಇದೆ ಲಾಸ್ಗೆ ಸಹಿತ ನಮ್ಮ ಸಿನಿಮಾದ್ರೆ ನಮ್ದು ಯಾವ್ದು ಇಲ್ಲ ನಮ್ದು ಯಾವ್ದು ಇಲ್ಲ ಹೀಟ್ ಆಗಿ ಬಂದೆ ಓಕೆ ಸೊನ್ ಒಂದು ಆಮೇಲೆ ದುರ್ವರ್ದು ಅದು ಇತ್ತು ಹೋಗ್ರು ಅದು ಇಷ್ಟು ಅದು ಹಿಟ್ಟಾಗಿದೆ ಅಂತೆ ಆಮೇಲೆ ನಂದು ಅರ್ಜುನ್ ಅವ್ರದು ಅದು ಹಿಟ್ಟಾಗಿದೆ ಆ ದೃಷ್ಟಿಯಿಂದ ಸೊ ಒಂದು ವ್ಯಾಲ್ಯೂಸ್ ಇದೆ ಅಂದ್ಬಿಟ್ಟು ಕೊಟ್ಟಿದ್ದಾರೆ ಒಂದು ಏಕನೇದೇನಪ್ಪ ಅಂದರೆ ಮ್ಯೂಸಿಕ್ ಅನ್ನೋದಿದೆಯಲ್ಲ ನಿಜ ಹೇಳ್ಬೇಕಂದ್ರೆ ಇವಾಗ ನಾವೇನು ಸಾಂಗ್ ಆಡಿಸ್ತಾ ಇದೀವಲ್ಲ ಸಿಂಗರ್ ಕಲ್ಲಿ ಆಡಿಸ್ತಾ ಇದ್ದೀವಿ ಸಿಂಗರ್ಗಳ ಆ ದುಡ್ಡಲ್ಲಿ ಒಂದು ಸಿನಿಮಾ ಮಾಡ್ಬೋದು ಆ ಪ್ರೈಸ್ ಹೆಂಗೆ ಅಂತಂದರೆ ಕನ್ನಡ ನಾನು ಆಡ್ತಿರ್ತೀನಿ ಸೊ ತೆಲುಗು ತಮಿಳು ಸಿದಸಿರಾ ಮಾಡ್ತಾರೆ ಹಿಂದಿ ಬಿ ಫ್ರಾಂಕ್ ಅಂತ ಆಡ್ತಾರೆ ಓಕೆ ಮಲಯಾಳಮು ವಿಜಯಸ್ ಆಡ್ತಾರೆ ಫಸ್ಟ್ ಇಂಡಿಯನ್ ಸಿನಿಮಾ ಆರ್ಕೆಸ್ಟ್ರಾ ಐಯೆಸ್ಟ್ ಆರ್ಕೆಸ್ಟ್ರಾ ಮಾಡಿರೋದು ಅಂದರೆ ಇನ್ನೂರ ಅರವತ್ತು ಜನ ಮೇಲೆ ಮಾಡಿದ್ವಿ ಅದಲ್ಲದೆ ನಿಮಗೆ ಸಿರಿಮಣಿ ರಿಧಮ್ ಸಿರಿಮಣಿ ರೀಧಮ್ ಮಾಡಿ ಒಂದು ನ ಮೂರು ಮೂರು ಜನ ರೀದಾ ಮಾಡಿದ್ದಾರೆ ಅಂದರೆ ಫಸ್ಟ್ ಟೈಮ್ ಒಂದು ಸಾಂಗ್ನ ಮೂರು ಮೂರು ಜನ ಸಿರಿಮಣಿ ಮಾಡಿದ್ದಾರೆ ಆ್ಯಂಡ್ ದೆನ್ ಇಲ್ಲಿ ನಮ್ಮ ಕನ್ನಡದಲ್ಲಿ ಇವರು ಯಾರಿನ ನಮ್ಮ ಹಿರಿಕಿ ಹಿರಿಕಿ ಅದಾದಮೇಲೆ ತೋಫಿಕ್ ತೋಫಿಕ್ ಅವ್ರ ಮಾಡಿದೆ ಅಂದರೆ ಈ ಥರ ಓನೋ ಟೀಮ್ ಬರೀ ಮೂರು ಜನ ರಿಜಮ್ ಮಾಡೋಕ್ಕೇ ಮ್ಯಾಕ್ಸಿಮಮ್ ಸಿಕ್ಸ್ಟಿ ಮೆಂಬರ್ಸ್ ಮಾಡ್ತಾರೆ ಅರವತ್ತು ಜನ ಹಾಗೆ ಹಾಕಿದ್ರೆ ನಿಮಗೆ ತ್ರೀ ಹಂಡ್ರೆಡ್ ಮೇಲೆ ಹುಡ್ತದೆ ಆರ್ಕೆಸ್ಟ್ರಾ ಅಂದರೆ ಅಷ್ಟು ಖರ್ಚಾಗುತ್ತೆ ಅಷ್ಟು ಇದು ಮಾಡ್ತೀನಿ ಅಂದರೆ ಕ್ವಾಲಿಟಿ ಇಂಪಾರ್ಟೆಂಟ್ ಬಿಕಾಸ್ ಬರೀ ಮೊದಲು ಇಲ್ಲ ಅಲ್ವಲ್ಲ ಎಲ್ಲ ಕಡೆ ರೀಚ್ ಆಗಬೇಕು ವರ್ಲ್ಡ್ ಕಾಂಪಿಟೇಷನ್ ಇವಾಗ ಸಿನಿಮಾ ಅನ್ನೋದು ಸೊ ಆ ದೃಷ್ಟಿಯಿಂದ ಹೋಗಿದೆ ಮಾರ್ಕೆಟ್ ಸ್ವಲ್ಪ ಅಲ್ಪ ಸ್ವಲ್ಪ ಮ್ಯೂಸಿಕಲ್ಲಿ ನಮ್ದೆ ಅಲ್ಪ ಸ್ವಲ್ಪ ಮ್ಯೂಸಿಕ್ ಏನೋ ಚೆನ್ನಾಗಿ ಮಾಡ್ತಾರೆ ಕಣೆ ಅವ್ರ ಜೊತೆ ಏನೋ ಮಾಡ್ತಾರೆ ನಮಗಿದ್ರು ಅವನೇ ಚೆನ್ನಾಗಿ ಮಾಡ್ತಾನೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ ಕಾಸು ಕೊಟ್ಟವ್ರೆ ಎಷ್ಟು ಮಟ್ಟಿಗೆ ಮ್ಯೂಸಿಕ್ ಮಾಡಿದ್ರ ಒಂದು ಸಣ್ಣ ಎಕ್ಸಾಂಪಲ್ ನಮ್ಮ ಎಡಿಟ್ ಹತ್ರ ಹೋಗಿ ಗುರು ಯಾವುದೋ ಒಂದು ಸಾಂಗ್ ಕಂಪೋಸ್ ಮಾಡಿದ್ರು ಅಂತಾರೆ ಟಾಪ್ ಓಪನ್ ನಾವು ಊಟ ಬಾಸ್ ಸೌಪನೆ ಆಗಲ್ಲ ಬಾ ಅಷ್ಟು ಟ್ರ್ಯಾಕ್ಸ್ ಇದೆ ಟ್ರ್ಯಾಕ್ಸ್ ಇರುತ್ತೆ ಒಂದು ಮೊನ್ನೆ ಆನಂದಡಿಯವ್ರಿಗೆ ಶ್ಯಾಮಣ್ಣ ಮತ್ತೆ ಇವರಿಗೆ ಸಾಂಗ್ ಕೇಳಿಸೋಕರಿದೆ ಸ್ಟುಡಿಯೋಗೆ ನಾನು ಅರ್ಜುನ್ ಅವ್ರಿಗೆ ಹೇಳಿದೆ ಕೇಳಿಸ್ ಅಂತ ಅದು ಓಪನ್ ಆಗಲೇ ಇಲ್ಲ ಏನಕ್ಕೆ ಓಪನ್ ಆಗಲಿಲ್ಲ ಅಂದರೆ ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಟ್ರ್ಯಾಕ್ಸ್ ಇದೆ ಅಂದರೆ ಇಲ್ಲಿ ಓಪನ್ ಆಗೋಲ್ಲ ಇಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಯಾವುದೇ ಸ್ಟುಡಿಯೋಲಿ ಓಪನ್ ಆಗೋಲ್ಲ ಅದು ತಗೊಂಡೋಗಿ ಚೆನ್ನೈಲಿ ಮಾಡಬೇಕು ಅದು ತಗೊಂಡೋಗಿ ಬಾವೇಲಿ ಮಾಡಬೇಕು ಫೈನಲ್ ರಿಟರ್ನ್ಸ್ ನಮಗೆ ಬರ್ತದೆ ಅಂದರೆ ಅಷ್ಟು ಇದನ್ನು ಆರ್ಕಿಸ್ಟ್ರಸ್ ಅಷ್ಟು ಇದನ್ನ ಆಗಿದೆ ಬಿಕಾಸ್ ಆಫ್ ಕ್ವಾಲಿಟಿ ಬಿಕಾಸ್ ಆಫ್ ಸೌಂಡ್ ಇವಾಗಿರೋ ಥಿಯೇಟರ್ಸ್ಗಳಿಗೆ ಮಲ್ಟಿಪ್ಲೆಕ್ಸ್ಗಳಿಗೆ ಸೊ ಎಲ್ಲ ಹೋಗಬೇಕಲ್ಲ ಸೊ ಆ ದೃಷ್ಟಿಯಿಂದ ಜಾಸ್ತಿ ಖರ್ಚು ಮಾಡಿದೀವಿ ಈಗ ಖರ್ಚು ಮಾಡ್ರೆ